ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 12 ಮುಗಿದಿದ್ದು ಆಯ್ತು, ಜನ ಬಿಗ್ ಬಾಸ್ ಬಗ್ಗೆ ಮಾತು ನಿಲ್ಸಿದ್ದು ಆಯ್ತು. ಆದ್ರೆ ಕೆಲವೊಂದು ಸ್ಪರ್ಧಿಗಳ ಬಗ್ಗೆ ಇವತ್ತಿಗೂ ದೊಡ್ಡ ಚರ್ಚೆ ಆಗ್ತಾನೆ ಇದೆ. ಗಿಲ್ಲಿ ಹೋದಲ್ಲೆಲ್ಲ ಅಭಿಮಾನಿಗಳು ಮುತ್ಕೊಳ್ತಿದ್ದಾರೆ. ರಕ್ಷಿತಾ ಶೆಟ್ಟಿಗೆ ಅಭಿಮಾನಿ ಬಳಗ ದಿನೇ ದಿನೇ ದೊಡ್ಡದಾಗ್ತಾ ಇದೆ. ಕಾವ್ಯ ಹಾಗೂ ಗಿಲ್ಲಿ ಮದುವೆ ಬಗ್ಗೆ ಅಭಿಮಾನಿಗಳು ಹುಚ್ಚು ಕನಸು ಕಾಣ್ತಿದ್ದಾರೆ. ಇದೆಲ್ಲದರ ಮಧ್ಯೆ ಬಹುತೇಕರಿಗೆ ಕಾಡ್ತಾ ಇರೋ ಪ್ರಶ್ನೆಯೊಂದೇ, ಅಶ್ವಿನಿ ಗೌಡ ಎಲ್ಲಿ ಹೋದ್ರು? ಅಶ್ವಿನಿ ಗೌಡ ಎಲ್ಲೂ ಕಾಣಿಸ್ತಿಲ್ವಲ್ಲ ಯಾಕೆ ಅಂತ. ಇದಕ್ಕೆ ಉತ್ತರ ಮಾತ್ರ ಸಿಗ್ತಾ ಇಲ್ಲ. ಬಿಗ್ ಬಾಸ್ ಮುಗ್ದಿದ್ದೇ ಮುಗ್ದಿದ್ದು. ಅಶ್ವಿನಿ ಗೌಡ ಅವರು ಮೌನಕ್ಕೆ ಜಾರಿದ್ದಾರೆ. ಎಲ್ಲೂ ಕ್ಯಾಮ್ರಾ ಮುಂದೆ ಬರ್ತಾ ಇಲ್ಲ. ಕ್ಯಾಮ್ರಾ ಮುಂದೆ ಬಂದಿಲ್ಲ ಅಂದ ಮಾತ್ರಕ್ಕೆ, ಹೊರಗಡೆ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಾ ಇಲ್ಲ ಅನ್ನೋ ಮಾತ್ರಕ್ಕೆ ಮೌನವಾಗಿದ್ದಾರೆ ಅಂತಲ್ಲ. ಅವರಿಗೂ ಒಂದು ಬದುಕಿನ ಸ್ಪೇಸ್ ಅನ್ನೋದಿರುತ್ತೆ, ಅವರಿಗೂ ಕೆಲವು ಸಮಯ ಅನ್ನೋದು ಬೇಕಿರುತ್ತೆ, ಅದಕ್ಕೆ ಮೀಸಲಿಟ್ಟಿದ್ದಾರೆ. ಅಶ್ವಿನಿ ಗೌಡ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ ಒಟ್ಟು 12 ಸೀಸನ್ಗಳು ಕಂಪ್ಲೀಟ್ ಆಗಿದೆ. ಈ 12 ಸೀಸನ್ಗಳಲ್ಲಿ ಹೆಣ್ಮಕ್ಳು ಬಿಗ್ ಬಾಸ್ ಗೆದ್ದಿದ್ದು ಒಂದೇ ಒಂದು ಸೀಸನ್ನಲ್ಲಿ ಮಾತ್ರ. ಅದು ಕೂಡ ನಟಿ ಶ್ರುತಿ ಅವರು ಅಷ್ಟೇ. ಅದಾದ ಮೇಲೆ ಒಮ್ಮೆಯೂ ಹೆಣ್ಮಕ್ಳಿಗೆ ಕಪ್ ಗೆಲ್ಲೋ ಅವಕಾಶ ಸಿಕ್ಕಿಲ್ಲ. ಹೀಗಾಗಿ ಪ್ರತಿ ಸೀಸನ್ ಶುರುವಾದಾಗ್ಲೂ ಈ ಬಾರಿ ಹೆಣ್ಮಕ್ಳಿಗೆ ಚಾನ್ಸ್ ಸಿಗುತ್ತೆ, ಹೆಣ್ಮಕ್ಳು ಕಪ್ ಎತ್ತಿ ಹಿಡಿತಾರೆ ಅನ್ನೋ ಟಾಕ್ ಹೇಳುತ್ತೆ. ಆದ್ರೆ ಕೊನೆಯಲ್ಲಿ ಆಗೋದೇ ಬೇರೆ. ಕನ್ನಡದ ಬಿಗ್ ಬಾಸ್ ಇತಿಹಾಸದಲ್ಲಿ ಹತ್ತಾರು ಹೆಣ್ಮಕ್ಳು ಬಂದು ಹೋಗಿದ್ದಾರೆ. ಒಂದ್ ಸೀಸನ್ಗೆ 5-6 ಹೆಣ್ಮಕ್ಳು ಅಂತ ಅನ್ಕೊಂಡ್ರು ಇಲ್ಲಿವರೆಗೆ 60ಕ್ಕೂ ಹೆಚ್ಚು ಹೆಣ್ಮಕ್ಳು ಬಿಗ್ ಬಾಸ್ ಮನೆಯಲ್ಲಿ ಉಳಿದು ಹೋಗಿದ್ದಾರೆ. ಆದ್ರೆ ದೊಡ್ಡದಾಗಿ ಸದ್ದು ಮಾಡಿದ್ದು ಇಬ್ರೇ ಇಬ್ರು. ಅದರಲ್ಲಿ ಮೊದಲಿಗರು ಸಂಗೀತ ಶೃಂಗೇರಿ, ಬಳಿಕ ಅಶ್ವಿನಿ ಗೌಡ. 10ನೇ ಸೀಸನ್ನಲ್ಲಿ ಕಾಣಿಸಿಕೊಂಡಿದ್ದ ಸಂಗೀತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ರು. ಸಿಂಹಿಣಿ ಅಂತ ಎಲ್ಲರ ಕೈಯಲ್ಲಿ ಕರೆಸ್ಕೊಂಡಿದ್ರು. ಇವರ ಮಾತಿನ ಮುಂದೆ ನಿಲ್ಲೋದಿಕ್ಕಾಗದೆ ಎಲ್ಲರೂ ಪತರುಗುಟ್ಟಿ ಹೋಗಿದ್ರು. ಗಂಡ್ಮಕ್ಳಿಗೆ ಸವಾಲ್ ಹಾಕಿ ಆಟ ಆಡ್ತಾ ಇದ್ರು. ಹೀಗಾಗಿ ಇವತ್ತಿಗೂ ಸಂಗೀತ ಅವರ ಆರ್ಭಟದ ಆಟವನ್ನ ಜನ ಮರೆತಿಲ್ಲ. ಸಂಗೀತ ಬಳಿಕ ಅತಿ ಹೆಚ್ಚು ಸದ್ದು ಮಾಡಿದ್ದು ಅಶ್ವಿನಿ ಗೌಡ. ನಿಜ ಹೇಳಬೇಕು ಅಂದ್ರೆ ಈ ಬಾರಿಯ ಬಿಗ್ ಬಾಸ್ ಎಷ್ಟು ದೊಡ್ಡ ಮಟ್ಟದಲ್ಲಿ ಗೆದ್ದಿದೆ ಅಂದ್ರೆ ಅದಕ್ಕೆ ಅಶ್ವಿನಿ ಗೌಡ ಕಾರಣ. ತುಂಬಾ ಜನ ಅಶ್ವಿನಿ ಅವರ ಬಗ್ಗೆ ನೆಗೆಟಿವ್ ಕಮೆಂಟ್ ಹಾಕ್ತಾ ಇದ್ರು. ಬರೀ ಜಗಳ ಗಲಾಟೆ, ಡಾಮಿನೇಟ್ ಅದು ಇದು ಅಂತಿದ್ರು. ಆದ್ರೆ ಅಶ್ವಿನಿ ಗೌಡ ಇಲ್ಲದೆ ಇದ್ದಿದ್ರೆ ಈ ಬಾರಿಯ ಬಿಗ್ ಬಾಸ್ ಈ ಮಟ್ಟಕ್ಕೆ ಹೈಪ್ ಆಗ್ತಾ ಇರ್ಲಿಲ್ಲ ಬಿಡಿ. ಗಿಲ್ಲಿಗೆ ಇಷ್ಟು ಕ್ರೇಜ್ ಸಿಗ್ತಾನೂ ಇರ್ಲಿಲ್ಲ.
ಅಶ್ವಿನಿ ಗೌಡ ಅವರ ಸಿಟ್ಟನ್ನೇ ಅಸ್ತ್ರ ಮಾಡಿಕೊಂಡ ಗಿಲ್ಲಿ ತನ್ನ ಆಟವನ್ನ ಸಮರ್ಥವಾಗಿ ಆಡಿದ್ರು. ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅಶ್ವಿನಿ ಸೋತ್ರು. ಒಂದು ವೇಳೆ ಅಶ್ವಿನಿ ಗೌಡ ಮುಖವಾಡದ ಆಟ ಆಡಿದ್ರೆ ಆಟದ ಗತಿಯೇ ಬೇರೆ ಲೆವೆಲ್ನಲ್ಲಿ ಇರ್ತಾ ಇತ್ತು. ಹೌದು ಅನ್ಸಿದ್ರೆ ಹೌದು, ಇಲ್ಲ ಅನ್ಸಿದ್ರೆ ಇಲ್ಲ. ಫೇಸ್ ಟು ಫೇಸ್ ಎಲ್ಲವನ್ನ ಹೇಳ್ತಾ ಇದ್ರು. ಅದು ಯಾರೇ ಆದ್ರೂ ಸರಿ, ತಮಗನ್ಸಿದ್ದನ್ನ ಹೇಳದೇ ಇರ್ತಾ ಇರ್ಲಿಲ್ಲ. ಇದೇ ಅವರಿಗೆ ಮುಳುವಾಗಿದ್ದು. ಈ ಬಾರಿಯ ಬಿಗ್ ಬಾಸ್ ಫಿನಾಲೆಗೆ ಹೋದ ಹಲವರು ಮುಖವಾಡದ ಆಟ ಆಡಿಯೇ ಆ ಮಟ್ಟಕ್ಕೆ ಹೋಗಿದ್ರು. ಈ ವಿಡಿಯೋ ನೋಡಿದ್ಮೇಲೆ ಹಲವರು ಕಮೆಂಟ್ ಮಾಡಬಹುದು, ನೀವು ಅಶ್ವಿನಿ ಗೌಡ ಪರ ಮಾತನಾಡ್ತಿದ್ದೀರಾ, ಅಶ್ವಿನಿ ಗೌಡ ಅವರಿಗೆ ಬಕೆಟ್ ಹಿಡಿತಿದ್ದೀರಾ ಅಂತ. ಇದ್ಯಾವುದು ನಮಗ್ ಬೇಕಿಲ್ಲ. ಆದ್ರೆ ಎಲ್ಲಿ ಏನಾಯ್ತು ಅನ್ನೋದನ್ನಷ್ಟೇ ಹೇಳ್ತಿದೀವಿ. ಇದೇ ನೋವು ಅಶ್ವಿನಿ ಅವರಿಗೆ ಕಾಡ್ತಾ ಇದೆ. ಸೀಸನ್ 10ರಲ್ಲೂ ಸಂಗೀತ ಶೃಂಗೇರಿಗೆ ಇಂತಹದ್ದೇ ಹೊಡೆತ ಬಿದ್ದಿದ್ದು. ಸಂಗೀತ ಅವರಿಗೆ ತಾವೇ ಗೆಲ್ಲೋದು ಅನ್ನೋ ಕಾನ್ಫಿಡೆನ್ಸ್ ಇತ್ತು. ಫಿನಾಲೆ ದಿನದವರೆಗೂ ಇದೇ ಟಾಕ್ಗಳಿದ್ವು. ಆದ್ರೆ ಕೊನೆಯಲ್ಲಿ ಆಗಿದ್ದೇ ಬೇರೆ. ಸಂಗೀತ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಡ್ಕೊಳ್ಬೇಕಾಗುತ್ತೆ. ಬಿಗ್ ಬಾಸ್ ಗೆಲ್ಲೋದಿರಲಿ, ರನ್ನರ್ ಅಪ್ ಕೂಡ ಆಗಿಲ್ಲ. ಈ ಬಾರಿಯೂ ಇದೇ ಆಗಿದ್ದು. ಬಿಗ್ ಬಾಸ್ ಗೆಲ್ತೀನಿ ಅನ್ಕೊಂಡ ಅಶ್ವಿನಿ ಗೌಡ ಮೂರನೇ ಸ್ಥಾನದಲ್ಲಿ ತೃಪ್ತಿ ಪಡುವಂತಾಯಿತು. ಈ ನೋವು ಸಹಜವಾಗಿ ಎಲ್ಲರನ್ನ ಕಾಡೇ ಕಾಡುತ್ತೆ. ಆದ್ರೆ ಅಶ್ವಿನಿ ಗೌಡ ಮಾತ್ರ ಬಿಗ್ ಬಾಸ್ ಮುಗಿದ್ಮೇಲೆ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಕೆಲ ದಿನಗಳ ಹಿಂದೆ ತಮ್ಮ ಕುಟುಂಬಸ್ಥರ ಜೊತೆ ಸೆಲೆಬ್ರೇಷನ್ ಪಾರ್ಟಿ ಮಾಡಿದ್ರು. ಅದಾದ ಮೇಲೆ ಎಲ್ಲೂ ಬಂದಿಲ್ಲ. ಈ ವಾರದ ಕೊನೆಯಲ್ಲಿ ದೊಡ್ಮನೆ ಸಂಭ್ರಮ ಅನ್ನೋ ಕಾರ್ಯಕ್ರಮ ಪ್ರಸಾರ ಆಗ್ತಾ ಇದೆ. ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲ ಸೇರ್ಕೊಂಡು ವಿಶೇಷ ಕಾರ್ಯಕ್ರಮ ಮಾಡಿದ್ದಾರೆ. ಇಲ್ಲೂ ಅಶ್ವಿನಿ ಗೌಡ ಇಲ್ಲ. ಹೀಗಾಗಿ ಎಲ್ರಿಗೂ ಕಾಡ್ತಾ ಇರೋ ಪ್ರಶ್ನೆಯೊಂದೇ, ಅಶ್ವಿನಿ ಗೌಡ ಯಾಕೆ ಕಾಣಿಸ್ತಿಲ್ಲ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.